ಎಂಚುಂಡಿ ಎಕ್ಸ್ಪ್ರೆಷನ್ ಕೊರ್ಲಿದಲ್ಲ.
ಬಾರಿ ಸೋಕು.
ಹ್ಮ್.
ನೀನು ಅಮ್ಮ ಜೊತೆ ಇರು, ನಾನು ಕಲ್ಲ ಓದ್ಕೊಂಡು ಬರ್ತೀನಿ.
ಹಾಯ್, ಹಲೋ, ನಮಸ್ತೆ, welcome back to Vidya vlog. ತುಂಬಾನೇ ದಿವಸ ಆದಮೇಲೆ ನನ್ನ ಈ ಚಾನಲ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಈ ಸಲ ಪ್ರೆಗ್ನೆನ್ಸಿಲಿ ಅಮ್ಮನ ಮನೆಗೆ ಬಂದಮೇಲೆ ಊರಲ್ಲಿ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡೇ ಇರಲಿಲ್ಲ. ಸೊ ಹಾಗಾಗಿ ನಾನು, ಅಮ್ಮ, ನನ್ನ ಮಗಳು, ನನ್ನ ಗಂಡನ ಕರ್ಕೊಂಡು ಇವತ್ತು ಡಾಕ್ಟರ್ ಚೆಕಪ್ಪಿಗೆ ಅಂತ ಹೋಗಿದ್ದೆ. ಅಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಬರ್ತಾ ಐಸ್ ಕ್ರೀಮ್ ತಿನ್ಬೇಕು ಅಂತ ಆಸೆ ಆಯಿತು. ನನ್ನ ಗಂಡನ ಹತ್ರ ಕಾಡಿ ಬೇಡಿ ನಾವಿವತ್ತು ಹೋಗಿರೋ ಪಾರ್ಲರ್ ಬಂದು ತುಂಬಾ ಹಳೆ ಪಾರ್ಲರ್. ನಾನು ಬೆಳ್ತಂಗಡಿಲಿ ಕಾಲೇಜ್ ಓದ್ತಾ ಇರ್ಬೇಕಾದ್ರೆ ಈ ಪಾರ್ಲರ್ಗೆ ಪದೇ ಪದೇ ವಿಸಿಟ್ ಮಾಡ್ತಾನೆ ಇದ್ವಿ. ಯಾಕಂದ್ರೆ ನಮ್ ಬಜೆಟಿಗೆ ಅಡ್ಜಸ್ಟ್ ಆಗೋ ಪಾರ್ಲರ್ ಇದೊಂದೇ ಇದ್ದಿದ್ದು. ನಾನು ನನ್ನ ಫ್ರೆಂಡ್ ಭವ್ಯ ಅಂತೂ ಇಲ್ಲಿಗೆ ಕಾಯಂ ಕಸ್ಟಮರ್ ಆಗಿದ್ವಿ. ಬೆಳ್ತಂಗಡಿಲಿರೋರು ಯಾರಾದ್ರೂ ಈ ವಿಡಿಯೋನ ನೋಡ್ತಾ ಇದ್ರೆ ಇದು ಯಾವ ಪಾರ್ಲರ್ ಅಂತ ಗೆಸ್ ಮಾಡಿ.
ಚಾವರ್ ಬಯ್ಯ ಗೆಡ್ಡೆ ಬಾಲೆಲ್ಲ ಇದೆ, ಹೆಲ್ತಿ ಅದಿಪ್ಪೊಡು ಚಾವರ್.
Thank you.
ಯಾನೆ ಮಂತ್ ಕೊಣತನ.
ನಾನಂತೂ ಈ ಸಲ ಡೆಲಿವರಿಗೆ ಮನೆಗೆ ಹೋದ್ಮೇಲೆ ಸಂಜೆ ಆದ್ರೆ ಸಾಕು, ನಮ್ಮಣ್ಣ ಏನಾದ್ರೂ ತಂದ್ಕೊಡ್ತಾ ಇರ್ತಾರೆ. ಹಾಗೆ ಈ ಸಲ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ಸ್ವಲ್ಪ ಓವರ್ ಆಗಿ ಬಿಲ್ಡಪ್ ಕೊಡ್ತಾ ಇದ್ರು. ಆದ್ರೂ ಹಾನೆಸ್ಟ್ ಆಗಿ ಹೇಳ್ಬೇಕಾದ್ರೆ ತುಂಬಾನೇ ಚೆನ್ನಾಗಿ ಕೇರ್ ಮಾಡ್ತಾ ಇದ್ರು. ನಾನ್ ನೆಕ್ಸ್ಟ್ ಡೇ ಆಯುಧ ಪೂಜೆ ಇರೋದ್ರಿಂದ ನಮ್ಮನೆ ಎದುರುಗಡೆ ದೇವಸ್ಥಾನದಲ್ಲಿ ಎಲ್ಲ ಆಟೋಗಳು ಪೂಜೆ ಮಾಡ್ಸೋಕೋಸ್ಕರ ಲೈನಾಗಿ ನಿಂತಿತ್ತು. ನಮ್ ಕಡೆ ಪ್ರೆಗ್ನೆಂಟ್ ಅವರು ಏಳ್ ತಿಂಗಳಾದ್ಮೇಲೆ ಯಾವ ದೇವಸ್ಥಾನಕ್ಕೂ ಹೋಗೋ ಹಾಗಿಲ್ಲ. ಹಾಗಾಗಿ ನನ್ ಮಗಳನ್ನ ಅತ್ತಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವಳನ್ನು ನೀಟಾಗಿ ರೆಡಿ ಮಾಡಿದ್ದೆ. ಇನ್ನೇನು ದೇವಸ್ಥಾನದಲ್ಲಿ ಪೂಜೆ ನಡಿಬೇಕು ಅಷ್ಟರಲ್ಲಿ ಜೋರಾಗಿ ಮಳೆ ಬಂದೇ ಬಿಡ್ತು. ಅಯ್ಯೋ, ಇನ್ನೇನ್ ಪೂಜೆ ಮಾಡಿಸ್ಬೇಕು, ಅದೇ ಟೈಮಲ್ಲಿ ಮಳೆ ಬಂತಲ್ಲ ಅಂತ ಎಲ್ಲರೂ ಒಂದ್ಸಲ ಗಾಬರಿ ಆದ್ರು. ಆದ್ರೆ ದೇವ್ರ ಪುಣ್ಯದಲ್ಲಿ ದೇವ್ರ ಪೂಜೆ ಮುಗಿಯೋ ಅಷ್ಟ್ರಲ್ಲಿ ಮಳೆನೇ ಹೋಯ್ತು. ಮನೇಲೂ ನಮ್ಮ ಅಣ್ಣನ ಆಟೋ ಇರೋದ್ರಿಂದ ನಮಿಗೊಂಥರ ಇದು ಖುಷಿ. ನನಗಂತೂ ದೇವಸ್ಥಾನದಲ್ಲಿ ಒಳಗಡೆ ಹೋಗಂಗಿಲ್ಲ, ಸೊ ನಾನು ಹೊರಗಡೆನೆ ನಿಂತ್ಕೊಂಡು ಎಲ್ಲಾನು ನೋಡ್ತಾ ಇದ್ದೆ. ನಮ್ಮ ಮನೆ ಆಪೋಸಿಟೇ ಎಕ್ಸಾಕ್ಟ್ ಆಗಿ ಈ ಮಾರಿಗುಡಿ ದೇವಸ್ಥಾನ ಇರೋದ್ರಿಂದ ನಮಿಗೊಂಥರ ಈ ದೇವಸ್ಥಾನ ತುಂಬಾನೇ ಕನೆಕ್ಟ್ ಆಗುತ್ತೆ. ನಾವಂತೂ ಬೆಳಗ್ಗೆ ಎದ್ದ ತಕ್ಷಣ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಕಾಣೋದೇ ಈ ತಾಯಿ. ಅದಷ್ಟೇ ಅಲ್ಲದೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಾವು ಹೆಚ್ಚಾಗಿ ಬೇಡ್ಕೊಳ್ಳೋದು ಇದೇ ದೇವ್ರ ಹತ್ರ. ಇಲ್ಲಿ ನವರಾತ್ರಿಲಿ ಒಂಬತ್ತು ದಿವ್ಸನೂ ಪೂಜೆ ನಡೆಯುತ್ತೆ. ಈ ನಮ್ ಗ್ರಾಮದಲ್ಲಿ ಒಂದೊಂದ್ ದಿವ್ಸ ಒಂದೊಂದ್ ಏರಿಯಾದವರು ಸೇರ್ಕೊಂಡು ಒಂದೊಂದ್ ದಿವ್ಸ ಪೂಜೆನ ಮಾಡಿಸ್ತಾರೆ. ಅದಷ್ಟೇ ಅಲ್ಲದೆ ಅಲ್ಲಿ ಪೂಜೆ ಮಾಡ್ಸಕ್ ಬಂದಿರೋರ್ ಎಲ್ಲಾರ್ಗುನು ಪ್ರಸಾದ ಕೊಡ್ತಾರೆ. ಇನ್ನು ಕೊನೆ ದಿವ್ಸ ಅನ್ನ ಸಂತರ್ಪಣೆನೂ ಇರುತ್ತೆ. ಇದಿಷ್ಟು ನಮ್ಮ ಊರಲ್ಲಿ ನಡೆದಿರೋ ಆಯುಧ ಪೂಜೆ. ಆದ್ರೆ ನನ್ನ ಗಂಡನ ಮನೆಯಲ್ಲೇ ಒಂಥರ ಸ್ಪೆಷಲ್ ಆಗಿ ಪೂಜೆ ನಡೆಸಿದ್ರು. ಮನೇಲಿ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ಗಾಡಿಗಳಿಗೆಲ್ಲರಿಗೂ ಪೂಜೆ ಆಯ್ತು. ಇನ್ನು ಸಂಜೆಗೆ ಮಳೆ ಬಂದಿರೋ ಖುಷಿಗೆ ನಮ್ಮ ಅಣ್ಣ ಮ್ಯಾಗಿ ಮಾಡ್ತೀನಿ ಅಂತ ಹೊರಟ್ರು. ಮಕ್ಳು ಅಷ್ಟೇ ತುಂಬಾ ದಿವಸದಿಂದ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಅಂತ ಇದ್ರು. ಬಟ್ ಬೇಡ ಅಂತ ನಾವೇ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ವಿ. ಆದರೆ ಯಾವಾಗಾದರೂ ಒಂದು ದಿವಸ ತಿಂದರೆ ಏನೂ ಆಗಲ್ಲ ಅಂತ ಹೇಳಿ ಇವತ್ತು ನಮ್ಮಣ್ಣ ಮಾಡಿಕೊಟ್ರು. ಮ್ಯಾಗಿನ ನೋಡಿದ್ರೆ ಯಾರಾದರೂ ಟೆಂಪ್ಟ್ ಆಗ್ತಾರೆ, ಒಂದ್ಸಲ ತಿನ್ಬೇಕು ಅಂತ ಅನ್ಸುತ್ತೆ. ಇನ್ನು ಈ ಸಲ ರಜೆಲಿ ನಮ್ಮ ಅಣ್ಣನ ಮಗ ಬಂದಿದ್ನಲ್ಲ, ಸೊ ಅವನಂತೂ ಒಂದ್ ದಿವ್ಸನೂ ಮನೇಲಿರ್ತಾ ಇರ್ಲಿಲ್ಲ. ಒಂದ್ಸಲ ಹೋಗಿ ಏಡಿ ಹಿಡ್ಕೊ ಬಂದ್ರೆ ಇನ್ನೊಂದ್ಸಲ ಇದನ್ನ ತಗೊಂಡ್ ಬಂದಿದ್ದಾನೆ. ಇದು ನಮ್ಮ ಮಂಗಳೂರ್ ಕಡೆ ಗದ್ದೆಗಳಲ್ಲೆಲ್ಲ ಸಿಗುತ್ತೆ. ಇದನ್ನ ಸ್ನೇಲ್ ಅಂತ ಅಂತಾರೆ ಇಂಗ್ಲಿಷಲ್ಲಿ, ಆದ್ರೆ ನಮ್ ತುಳುವಲ್ಲಿ ಪ್ಯೂರ್ ಆಗಿ ನರ್ತೆ ಅಂತ ಅಂತಾರೆ. ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಅದಷ್ಟೇ ಸಾಹಸ ಅಲ್ಲದೆ ಅವನ್ ಹೋಗಿ ಮೀನ್ ಹಿಡಿಯಕ್ಕೂ ಹೋಗ್ತಾನೆ. ನಮ್ಮ ಮಂಗಳೂರ್ ಕಡೆ ಮಕ್ಕಳಂತೂ ತುಂಬಾನೇ ಬ್ಯುಸಿ ಆಗಿರ್ತಾರೆ. ಸ್ಕೂಲ್ ಟೈಮಲ್ಲಿ ಸ್ಕೂಲ್ ಆದ್ರೆ ಇನ್ ರಜಾ ಟೈಮಲ್ಲಿ ಈ ತರ ಕೆಲಸಗಳು. ನಾವಂತೂ ಇವನ್ ಬಂದ್ರೆ ಯಾವ ಗದ್ದೆಲಿದ್ದಾನೆ, ಯಾವ ಹಳ್ಳದಲ್ಲಿ ಮೀನ್ ಹಿಡಿತಿದ್ದಾನೆ ಅಂತ ಕಾಯ್ಬೇಕು ಇವನ್ನ. ನಾನಂತೂ ಡೆಲಿವರಿಗೆ ಬಂದ್ಮೇಲೆ ನನಗಂತೂ ದಶುನ ನೋಡ್ಬೇಕು ಅಂತ ತುಂಬಾನೇ ಆಸೆ ಆಗಿತ್ತು. ಸೊ ಹಾಗಾಗಿ ನಮ್ಮ ಅತ್ತೆ ಮತ್ತೆ ನನ್ನ ಗಂಡನ ಹತ್ರ ದರ್ಶನ್ ಕರ್ಕೊಬನ್ನಿ ಅಂತ ತುಂಬಾ ಸಲ ಹೇಳ್ತಾ ಇದ್ದೆ. ಹಾಗಾಗಿ ಅವ್ರೊಂಥರ ಸರ್ಪ್ರೈಸ್ ಆಗಿ ಇವತ್ತು ಮನೆಗೆ ಬಂದ್ರು. ಇನ್ನು ಅವರೆಲ್ಲ ಬಂದಿರೋ ಖುಷಿಗೆ ನಾನ್ ವೆಜ್ ಅಂತೂ ಆಗ್ಲೇಬೇಕಲ್ಲ, ಸೊ ಚಿಕನ್ ಸುಕ್ಕ ಸಾಂಬಾರು ಎಲ್ಲ ಆಯ್ತು. ಸೊ ಹಾಗಾಗಿ ಮನೆ ತುಂಬಾ ಮಕ್ಕಳು, ಮನೆ ತುಂಬಾ ಜನ. ಮಕ್ಕಳಂತೂ ಒಬ್ರಿಗೊಬ್ರು ಆಟ ಆಡ್ಕೊಂಡು ಒಂಥರ ಅವ್ರದೇ ಮೂಡಲ್ಲಿದ್ರು. ನಮ್ ದಶು ಅಂತೂ ಈ ತರ ಆಟ ಆಡೋದನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವನಂತೂ ಹೊರ್ಗಡೆ ಹೋಗಿ ಆಟ ಆಡಿರೋದೇ ಇದೇ ಫಸ್ಟು. ಇನ್ನು ನಮ್ಮ ಅಣ್ಣ ಫಿಶ್ ತರ್ತೀನಿ ಅಂತ ಮಾರ್ಕೆಟಿಗೆ ಹೋದಾಗ ಫಿಶ್ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಮಕ್ಕಳಿಗೆ ಕಬಾಬ್ ಮಾಡಿಕೊಡೋಣ ಅಂತ ತಗೊಬಂದಿದ್ರು. ಇನ್ನು ನಮ್ಮ ಅಣ್ಣನ ಮಗ ಇದ್ದವನು ಕಬಾಬ್ ಬೇಡ, ಈ ಥರ ಟಿಕ್ಕ ಮಾಡೋಣ ಅಂತ ಹೇಳ್ತಾ ಇದ್ದ. ಇನ್ನು ಮಕ್ಕಳ ಆಸೆನ ಯಾಕೆ ಇದು ಮಾಡೋಣ ಅಂತ ಹೇಳಿ ನಮ್ಮ ವಿಕ್ಯಣ್ಣ ಅದಕ್ಕೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ತಾ ಇದ್ರು. ಮಕ್ಕಳಿಗಂತೂ ಒಂಥರ ಕ್ಯೂರಿಯಾಸಿಟಿ, ಏನು ಮಾಡ್ತಾ ಇದ್ದಾರೆ ಇವರು ಅಂತ. ಇನ್ನು ಕಬಾಬ್ ಮಾಡೋದಂತೂ ತುಂಬಾ ಸುಲಭ ಬಿಡಿ, ಆದರೆ ಈ ಥರ ಪ್ರೊಸೆಸ್ ಅಂತೂ ತುಂಬಾ ಕಷ್ಟ. ಆದರೆ ಮಕ್ಕಳ ಖುಷಿ ಮುಂದೆ ಏನೂ ಇಲ್ಲ. ವಿಕ್ಯಣ್ಣಂಗಂತೂ ಮಕ್ಕಳಿಗೋಸ್ಕರ ಏನಾದರೂ ಮಾಡ್ತಾನೆ ಇರ್ತಾರೆ. ನಮ್ಮ ದೊಡ್ಡಣ್ಣನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದ, ಸೊ ಹಾಗಾಗಿ ಅವ್ರಿಗೂ ಒಂಥರ ಖುಷಿ. ಮಕ್ಕಳೆಲ್ಲ ಮನೇಲಿ ತುಂಬ ಆಟ ಆಡ್ತಾ ಇದ್ರೆ ಏನೋ ಒಂಥರ ಹಬ್ಬದ ವಾತಾವರಣ. ಇವತ್ತಂತೂ ನನ್ನ ಮಗಳಿಗೆ ಅವಳ ದರ್ಶಣ್ಣ ಬಂದಿರೋದ್ರಿಂದ ಅವಳಿಗೂ ಒಂಥರ ಖುಷಿ. ಅವಳಂತೂ ಅವಳ ಅಣ್ಣನ್ ಬಿಟ್ಟು ಅಲ್ಲಾಡ್ತಾನೆ ಇರ್ಲಿಲ್ಲ. ಅವಳ ಅಜ್ಜಿ ಮನೇಲಿ ಅವಳು ಏನೇನು ನೋಡಿದ್ಲು ನೋಡಿ ಅದನ್ನೆಲ್ಲ ಅವ್ರ ಅಣ್ಣಂಗೆ ತೋರಿಸ್ತಾ ಇದ್ಲು. ಇನ್ನು ಈ ಥರ ಚಿಕನ್ ತಿನ್ನಕ್ಕೆ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಆದರೆ ಅದು ಮಾಡೋ ಕಷ್ಟ ಅಂತೂ ಯಾರಿಗೂ ಬೇಡ. ಒಲೆ ಹಚ್ಚಿ ಒಲೆ ಕೆಂಡ ಆಗಿ ಅದನ್ನ ಕಾಯೋದಿದೆಯಲ್ಲ, ಅದ್ರಷ್ಟು ಕಷ್ಟ ಯಾರಿಗೂ ಬೇಡ. ಆದರೆ ಯಾವುದೇ ಕೆಲಸನಾಗ್ಲಿ ಕಾದಷ್ಟು ಅದರ ರುಚಿ ಜಾಸ್ತಿ ಅಲ್ವಾ? ಸೊ ಹಾಗಾಗಿ ಈ ಥರ ವಿಷಯಗಳಲ್ಲಿ ನಾವು ಅರ್ಜೆಂಟ್ ಮಾಡಂಗೇ ಇಲ್ಲ. ಅದು ತಿನ್ನೋದ್ರಲ್ಲಿರೋ ಮಜಾ ಇನ್ನೊಂದ್ರಲ್ಲಿಲ್ಲ ಅಂತ ಹೇಳ್ತಾರಲ್ಲ, ಸೊ ಇದಕ್ಕೆ ಇರ್ಬೋದು. ಇನ್ನು ನಮ್ಮ ವಿಕ್ಯಣ್ಣ ಅಂತೂ ಇದರಲ್ಲೆಲ್ಲ ಎಕ್ಸ್ಪರ್ಟ್. ಮಕ್ಕಳಂತೂ ಆಟ ಆಡೋದ್ರ ಜೊತೆಗೆ ಏನಾಗ್ತಿದೆ ಏನು ಅಂತ ನೋಡ್ತಾನೆ ಇದ್ರು. ಅವರು ಅವ್ರ ಆಟದ್ರ ಜೊತೆಗೆ ಇಲ್ಲೇನಾಗ್ತಿದೆ ಅಂತ ಬಂದು ಬಂದು ನೋಡ್ತಾ ಇದ್ರು. ಇನ್ನು ಫೈನಲಿ ಟಿಕ್ಕಾ ಅಂತೂ ರೆಡಿ ಆಯ್ತು. ನಮ್ಮನೆಗಂತೂ ಯಾರಾದ್ರೂ ನೆಂಟರು ಬಂದ್ರೆ ಅವತ್ತು ಮಲ್ಗೋದಂತೂ ತುಂಬಾನೇ ಲೇಟ್ ಆಗಿರುತ್ತೆ. ಇನ್ನು ಮಕ್ಕಳಿಗೆ ಒಬ್ಬೊಬ್ರಿಗೇನೆ ಊಟ ಮಾಡಿಸ್ಕೊಂಡು ಅವ್ರನ್ನ ಮಲಗಿಸೋದ್ರಲ್ಲಿ ಸುಸ್ತಾಗಿ ಹೋಗಿರುತ್ತೆ. ಇದಿಷ್ಟು ನಮ್ಮನೇಲಿ ನಡೆದಿರೋ ಸ್ಪೆಷಲ್ ವಿಚಾರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಿದ್ದೀನಿ. Thank you.